Raybag ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಪಾಲಬಾವಿ ಗ್ರಾಮದಲ್ಲಿ ಹಾದು ಹೋಗಿರುವ ಘಟಪ್ರಭಾ ಎಡದಂಡೆ ಕಾಲುವೆಗೆ ಕಳೆದ ಆಗಸ್ಟ್ ಹನ್ನೆರಡರ ಮಂಗಳವಾರ ಸಂಜೆ ಏಳು ಗಂಟೆಯ ಸುಮಾರಿಗೆ ಕುಡಿದ ಅಮಲಿನಲ್ಲಿ ವ್ಯಕ್ತಿಯೋರ್ವ ಕಾಲುವೆಗೆ ಹಾರಿದ ಘಟನೆಯೊಂದು ನಡೆದಿದೆ. ರಾಯಬಾಗ ತಾಲೂಕು ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಪಾಲಬಾವಿ ಗ್ರಾಮದ ಇಸ್ಮಾಯಿಲ್ ಕೊನ್ನಮೀರ ಮಿರ್ಜಿ ಐವತ್ತೈದು ವರ್ಷದ ವ್ಯಕ್ತಿ ಕಾಲುವೆಗೆ ಹಾರಿದಿ ಎಂದು ತಿಳಿದು ಬಂದಿದೆ. ಸರಾಯಿ ನಶೆಯಲ್ಲಿ ಬೈಕ್ ಮೇಲೆ ವೇಗವಾಗಿ ಬರುತ್ತಿದ್ದ ಸಮಯದಲ್ಲಿ ಬೈಕ್ ನಿಯಂತ್ರಣ ತಪ್ಪಿ ನೇರವಾಗಿ ಬೈಕ್ ಸಮೇತ ಕಾಲುವೆಗೆ ಹಾರಿದ್ದಾನೆಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಸುರೇಶ್ ಮುಂಜೆ, ಪಿಎಸ್ಐ ಮಾಳಪ್ಪ ಪೂಜೇರಿ, ರಾಯಬಾಗ ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಂದ ಕಾಲುವೆಗೆ ಹಾರಿದ ಇಸ್ಮಾಯಿಲ್ ಕೋಣಮೀರ ಮಿರ್ಚಿಯ ಶೋಧ ಕಾರ್ಯ ಮುಂದುವರೆದಿದೆ. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದ್ದು ತನಿಖೆ ಪ್ರಾರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ
ಹ್ಞೂ, ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು.
ಹೌದು. ಏ ಸಾಕ ಹೇಗೆ
ಏ ಹೋದ ಸ್ಕೇ ಹೋದ ಹೋದ ಸರಿಕ ಬಂದು ಟರ್ನ್ ಹೋದಾಗ
ಹ್ಞೂ,
ಪೂರ್ತಿ ಪೂರ್ತಿ ದಂಡಿಗೆ ಬರ್ಬೇಕು ಕಡೆ ದಂಡಿಗೆ.
ಮತ್ತೆ ಈ ಕಡೆ ಐತೆ, ಈ ಕಡೆ ದಾಂಡಿ ಬರ್ಬೇಕು ಮತ್ತೆ.
ಇದೊಂದು ಬರೋಬ್ಬರ ಹೋಗೋದು.
ಹಾಂ, ಗಾಡಿ ಚಲೋ ಐತಿ.
ಆ ಕಡೆ ಹೋಗೋದು ಎಷ್ಟು?
ಯಾಕಡೆ
ಆ ಆ ಕಡೆ ಏನು ಹೋಗೋದಿಲ್ಲ ರೀ.
ಹ್ಞೂ,
ಇಲ್ಲ ಟರ್ನ್ದಾಗ ಹೋಗೋದಾಗ ಹಿಂಗೆ ಹೋದ್ ನಾವು.
ಅಲ್ಲಿ ಹೋಗಿ ಇದಕ್ಕೆ ಮರಮಗುಡಿ ಅಂತ ಅಲ್ಲಿ ತಿರುಗತೈತಿ ಮತ್ತೆ.
ಹಾಂ, ಮತ್ತೆ ಅಲ್ಲಿ ಅದನ್ನ ಆ ಕಡೆ ದಾಂಡಿಗೆ ಹೋತ.
ಹಾಂ, ಸೊ ಇನ್ನು ಅಲ್ಲೊಂದು ವಡ್ಡ ಹಾಕ್ಯಾರಲ್ರಿ ಅಲ್ಲಿ ಹುಡುಗರು.
ಆಯ್ತ್ರಲ್ಲ, ಆಯ್ತು.
ಅಲ್ಲಿ ಐತೆ ಒಟ್ಟು. ಮುಂದೆ ಇವು ಮ್ಯಾಗಡೆ ಹೊತ್ತಾರೆ.
ಅದಲ್ಲ.
Intelligence Sangamesha Naik, P D O Srikanth Patil, Ilahi Kagwad, Farooq Mirchi, Aslam Biradar, ಅಗ್ನಿಶಾಮಕ ದಳದ ಮುಖ್ಯಸ್ಥ ರಮೇಶ್ ಚಾಳನ್ನವರ, ಗೋಪಾಲ ಬನಶಂಕರಿ, ದೊಡ್ಡಗೌಡ ಮಗದುಮ್ಮ, ಬರಮು ಕುಂಬಾರ, ಸುಕುಮಾರ ಕನಕಿಕುಡಿ, ನಿಂಗಪ್ಪ ನಾಯಿಕ, ಶಿವರಾಜ ಪಾಂಡೆ ಇತರರು ಇದ್ದರು. Ramesh Kamble, nine live news, Raybag.